ನಾವು ಎಲ್ಲಿ ಯಾವ ಕೋರ್ಟಿನಲ್ಲಿನೂ ಕೇಸ್ ಹಾಕಿಲ್ಲ. ಇವತ್ತು ನಾನು ಕೇಸ್ ಹಾಕಿರೋದು ಸತ್ಯ. ಈಗ ಆಡಳಿತ ವರ್ಗಕ್ಕೆ ತ್ರಾಸ ಆಗಿದ್ದು ಸತ್ಯ. ಅದು ಏನಂತಂದರೆ 19ರಿಂದ 2019 ಏಪ್ರಿಲ್ನಿಂದ 2023 ಮಾರ್ಚ್ವರೆಗೆ ಯಾರು ರಿಟೈರ್ಡ್ ಆಗಿದ್ದಾರೆ ಅಂಥವ್ರ ಮಕ್ಕಳಿಗೆ ನೀವು VRS ಕೊಡಬೇಕು. 96ರಲ್ಲಿ ಕೊಟ್ಟಿದ್ದಿ, 2006ರಲ್ಲಿ ಕೊಟ್ಟಿದ್ದಿ, ಈಗ ಯಾಕೆ ಕೊಟ್ಟಿಲ್ಲ? ಈಗ ರಿಟೈರ್ಡ್ ಆಗಿರ್ತಕ್ಕಂಥ ಮಕ್ಕಳಿಗೆ ಯಾಕೆ ಕೊಟ್ಟಿಲ್ಲ? ಅವರಿಗೆ ಕೊಡಬೇಕು ಅಂತ ಹೇಳಿ ಕೇಸ್ ಹಾಕಿದ್ದು ಸತ್ಯ, ಇಲ್ಲ ಅಂತಲ್ಲ. ಆದರೆ ಇನ್ನೊಂದು 3, 4 ಅಥವಾ 5 ತಿಂಗಳಿನಲ್ಲಿ ಅದು ಜಜ್ಮೆಂಟ್ ಬರ್ತದೆ, ಆ ಮಕ್ಕಳಿಗೆ ನೌಕರಿ ಕಳ್ಸೇ ತೀರ್ತೀವಿ ಅಂತ ನಿಮ್ಮ ಮುಂದೆ ಹೇಳ್ತೀನಿ. ಇದು ಸತ್ಯ. ಆದರೆ ನಾವು ಹೋಗಿ ಮೆಡಿಕಲ್ ಕೊಡಬೇಡ ಅಥವಾ ಮೆಡಿಕಲ್ ಕಾರ್ಮಿಕರಿಗೆ ಕೊಡಬೇಡ್ರಿ ಅಂತ ಹೇಳಿ ನಾವು ಎಲ್ಲೂ ಕೇಸ್ ಹಾಕಿಲ್ಲ, ಹಾಕೋದೂ ಇಲ್ಲ, ಇಂಥ ಹುಚ್ಚಿಗೆ ಇದ್ರ ಕೆಲಸ ನಾವು ಮಾಡೋದೂ ಇಲ್ಲ. ಅದಕ್ಕೆ ಇವತ್ತು ಕಾಂಟ್ರಾಕ್ಟ್ ಸಿಸ್ಟಮ್ ಅನ್ನ, ಯಾಕಂದ್ರೆ ಈಗ ಈ ಮುಖಂಡರು ಈ 3 ವರ್ಷ ಮುಖಂಡತ್ವ ಅನುಭವಿಸಿದಾರಲ್ಲ, ಅಂಥವ್ರಲ್ಲಿ ಸುಮಾರು ಜನ ಕಾಂಟ್ರಾಕ್ಟ್ ತಗೊಳ್ಳೋರೇ ಅದಾರ, ಸುಮಾರು ಜನ ಆ ಕಾಂಟ್ರಾಕ್ಟರ್ ಹತ್ರ ಕಮಿಷನ್ ತಗೊಳ್ಳೋರು ಅದಾರ, ಸುಮಾರು ಜನ ತಮ್ಮ ಬೇಕಾದವರಿಗೆ ಕಳಿಸಿ ದುಡ್ಡು ತಿನ್ನೋರು ಅದಾರ. ಆದ ಕಾರಣ ಇವತ್ತು ಆ ಕಾಂಟ್ರಾಕ್ಟ್ ಸಿಸ್ಟಮ್ನ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಧೈರ್ಯ ಯಾರ ಹತ್ತಿರನೂ ಇಲ್ಲ. ಅದಕ್ಕಾಗಿ ಇವತ್ತು ರಾಘವೇಂದ್ರ ಕುಷ್ಟಗಿ ಅವರನ್ನು ಕಾಂಟ್ರಾಕ್ಟ್ ಮಾಡೋದಿಲ್ಲ, ಯಾಕಂದ್ರೆ ಅವ್ರ ವಯಸ್ಸುನೇ ಇಲ್ಲ. ಇವತ್ತು ವಾಲಿಬಾಬನು ಕಾಂಟ್ರಾಕ್ಟ್ ಮಾಡೋದಿಲ್ಲ, ನನ್ನ ವಯಸ್ಸುನೇ ಇಲ್ಲ. ಇವತ್ತು ನಮ್ಮ ಪ್ಯಾನಲ್ನಾಗ ಇರ್ತಕ್ಕಂಥವ್ರು ಯಾರು ಕಾಂಟ್ರಾಕ್ಟ್ ಮಾಡೋರು ಇಲ್ಲ, ಅವರೆಲ್ಲರೂ ನಾನು ಹೇಳಿದ ಇದನ್ನ ದಾಟೋರು ಇಲ್ಲ. ಇಂಥ ಒಂದು ನಮ್ಮ ಪ್ಯಾನಲ್ ಏನಿದೆ, ಈ ಪ್ಯಾನಲಿಗೆ ಈ ಕಾಂಟ್ರಾಕ್ಟ್ ಸಿಸ್ಟಮ್ ಹೋಗ್ಬೇಕು, ಈ ಕಾಂಟ್ರಾಕ್ಟ್ ಸಿಸ್ಟಮ್ ನಿಂದಿರ್ಬೇಕು, ನಮ್ಮ ಕಾರ್ಮಿಕ ಮಕ್ಕಳು ನೌಕರಿಗೆ ಬರಬೇಕು. ಇದು ಕೇವಲ ಆಕಳ ಪಕ್ಷದಿಂದ ಮಾತ್ರ ಸಾಧ್ಯ ಇದೆ. ಅದಕ್ಕಾಗಿ ನೀವೆಲ್ಲರೂ ಆಕಳ ಪಕ್ಷಕ್ಕೆ ಮತ ಕೊಡಬೇಕು ಅಂತೇಳಿ ತಮ್ಮ ಮುಂದೆ ಹೇಳುತ್ತೇನೆ. ಇನ್ನು ಇವತ್ತು ನಮ್ಮ ಕಂಪನಿಯಲ್ಲಿ ಇವತ್ತು ಸರ್ಕಾರದ ಆದೇಶ ಇದೆ, ಕಾಂಪೆನ್ಸೇಟ್ ಗ್ರೇಡ್ ಮೇಲೆ ನೀವು ಯಾರಿಗಾದ್ರೂ ನೌಕರಿ ತಗೊಂಡ್ರೆ, ಕಂಪೆನ್ಸೇಟ್ ಗ್ರೌಂಡ್ ಅಂದ್ರೆ ತೀರ್ಕೊಂಡ್ರೆ ಅಥವಾ ಮೆಡಿಕಲ್ ಅನ್ಫಿಟ್ ಆದರೆ ಇಂಥವ್ರು ಹೀಗೆ ಈ ಕಾಂಪನ್ಸೇಟ್ ಗ್ರೌಂಡ್ ಮೇಲೆ ನೀವು ಯಾರಿಗಾದರೂ ನೌಕರಿ, ಸರ್ಕಾರದ ಆದೇಶ, ನಂದು ಹೇಳ್ತಾ ಇಲ್ಲ ನಾನು, ಸರ್ಕಾರದ ಆದೇಶ ಇದೆ, ಅಂಥವ್ರಿಗೆ ನೀವು ನೌಕರಿ ತಗೊಂಡ್ರೆ ಸಿ ಗ್ರೇಡ್ನಲ್ಲಿ ತಗೋಬೇಕು ಅಂತಿದೆ, ಡಿ ಗ್ರೇಡ್ ಅಲ್ಲ, ಸಿ ಗ್ರೇಡ್ನಲ್ಲಿ ತಗೋಬೇಕು ಅಂತಿದೆ. ಆದರೆ ನಮ್ಮ ಕಂಪನಿಯಾಗ ನೀನು ಗ್ರಾಜುಯೇಟ್ ಇರು, ಪೋಸ್ಟ್ ಗ್ರಾಜುಯೇಟ್ ಇರು, ನೀನು ಇನ್ನೊಂದೇನೋ ಪಾಸ್ ಆಗಿರು, ಆದ್ರೆ ನೀನು ತಗೊಳ್ಳೋದೆಲ್ಲಿ? ಅದೇ ಕಸ ಗೂಡಿಸ್ತಕ್ಕಂಥ ಡಿ ಗ್ರೇಡ್ G12ನಲ್ಲಿ. ಅದಕ್ಕೆ ನಾವು ಈ ಸಲ ನಿರ್ಣಯ ಮಾಡಿದ್ವಿ. ಈ ಸಲ ನಮ್ಮ ನಿರ್ಧಾರ ಇದೆ ಏನಂತಂದ್ರೆ, ಯಾವ ಕಾರ್ಮಿಕ G12ನಲ್ಲಿ ಗ್ರಾಜುಯೇಟ್ ಇದ್ದು, ಡಿಪ್ಲೊಮಾ ಇದ್ದು, ITI ಇದ್ದು, ಪೋಸ್ಟ್ ಗ್ರಾಜುಯೇಟ್ ಇದ್ದು ಕೆಲಸ ಮಾಡ್ತಾ ಇದ್ದಾನೋ ಅವನ ವಿದ್ಯಾರ್ಹತೆಗೆ ತಕ್ಕಂತೆ ಗ್ರೇಡ್ ಆದರೂ ಕೊಡಿಸ್ತೀವಿ, ಇಲ್ಲ ಸಂಬಳ ಆದರೂ ಕೊಡಿಸ್ತೀವಿ. ಇದು ನಮ್ಮ ಚಾಲೆಂಜ್ ಅಂತೇಳಿ ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀವಿ. ಇನ್ನು ಮೊನ್ನೆ ಮಾರ್ಚ್ 10ರಂದು ಒಂದು ಧರಣ ಹಾಕೊಂಡಿದ್ದೀವಿ ಒಂದು ದಿವಸ, ನಿಮ್ಗೆಲ್ಲ ಗೊತ್ತಿದೆ. ಆ ಧರಣದಲ್ಲಿ ನಾನು ಈ ಯೂಟ್ಯೂಬ್ನಾಗೆಲ್ಲ ಕೇಳಿದ್ರಿ ನೀವು, ಯೂಟ್ಯೂಬ್ನ ಸಾಕಷ್ಟು ತಿರುಗಾಡಿದ್ರು. ನಮ್ಮ ಮಧುಶ್ರೀ ಅವ್ರದ್ದು ಯೂಟ್ಯೂಬ್ ಅಂತೂ ಸಿಕ್ಕಾಪಟ್ಟೆ ಅಲ್ಲಿದಾಡ್ತಪ್ಪ, ಬೆಂಗಳೂರು ಹೋಯ್ತು, ಮೈಸೂರು ಹೋಯ್ತು, ಎಲ್ಲ ಕಡೆ ಹೋಯ್ತು ಅದು ಯೂಟ್ಯೂಬ್. ಅದ್ರಾಗ ನಾವು ಅಧಿಕಾರಿಗಳಿಗೆ ಲೆಫ್ಟ್ ರೈಟ್ ತಗೊಂಡಿದ್ದೀವಿ. ಅದು ಏನಾಯ್ತು ಅಂತಂದ್ರೆ, ಇವರು ಎಷ್ಟು ಓಪನ್ ಆಗಿ ಬೈತಾರಲ್ಲ ಇವರು ಅಧಿಕಾರಿಗಳಿಗೆ, ನೀವು ಕಂಪ್ಲೇಂಟ್ ಕೊಡಬೇಕು, ಎಲ್ಲೆಲ್ಲಿ ಹಂತ ಹಂತವಾಗಿ ಅದನ್ನ ಎಲ್ಲಿ ಕಂಪ್ಲೇಂಟ್ ಮಾಡೋದ ಅಲ್ಲಿ ಮಾಡಬೇಕು, ನೀವು ಹಂಗ ಓಪನ್ ಆಗಿ ಹೆಂಗ್ ಬೈತೀರಿ ನೀವು ಅಧಿಕಾರಿಗಳಿಗೆ ಅಂತ. ಅದಕ್ಕೆ ನಾನು ವೈಯಕ್ತಿಕ ನಾನೇನು ನಂದೇನು ಅಭಿಪ್ರಾಯ ಅಂತಂದ್ರೆ, ನಾನು ಅಧಿಕಾರಿಗಳ ಬೈಯೋದಕ್ಕೆ ನನಗೇನು ಅವರು ಅಣ್ಣತಮ್ಮರ ಮಕ್ಕಳಲ್ಲ, ಅಥವಾ ನನಗೇನು ಅವರು ವೈರೇ ಅಲ್ಲ. ಇಲ್ಲಿ ನಡೀತಿರ್ತಕ್ಕಂಥ ಸಿಸ್ಟಮ್ನಿಗೆ ನಾನು ಬೈತಾ ಇದ್ದೀನಿ. ಇವತ್ತೇನು ನೀವೇ ವಿಡಿಯೋದಾಗ ನೋಡ್ತಾ ಇದ್ರಿ, ಆ ಎಮ್ಮಿ ಬಾಕಾಗ ವಿಶ್ವನಾಥ್ಗೆ ದುಡ್ಡು ಕೊಡಬೇಕು, ಡಾಕ್ಟರ್ಗೆ ದುಡ್ಡು ಕೊಡಬೇಕು, ಸಂತೋಷ್ ಡಾಕ್ಟರ್ಗೆ ದುಡ್ಡು ಕೊಡಬೇಕು, ಮತ್ತೆ ನೀವು ಕೊಡೋ 50,000 ಅಂತ ಕೇಳಿರೋದು ನೀವು ವಿಡಿಯೋ ನೋಡಿ ನೀವೇ ನೋಡ್ತಾ ಇದ್ರ. ನಾನು ಅವತ್ತು ಮಾತಾಡಿದ್ದು ಸತ್ಯ ತಾನೆ? ಈ ವಿಡಿಯೋದಾಗ ಬಂದಿದ್ದು ಸತ್ಯ ಅಲ್ವಾ? ಅದಕ್ಕೆ ನಾನು ಹೇಳಿದ್ದೆ ಅವತ್ತು, ಇಲ್ಲ ನನಗೇನು ಆಫೀಸರ್ಸಿಗೆ ಬೈಬೇಕು ಅಂತಕ್ಕಂಥದ್ದು ನನ್ನ ದೃಷ್ಟಿಯಲ್ಲಿ ಇರಲಿಲ್ಲ. ಅದರ ಪ್ರತಿಫಲ ಅವತ್ತು ನಾವೇನು ಆ ಸ್ಟ್ಯಾಂಡ್ ತಗೊಂಡಿವಿ 10ನೇ ತಾರೀಕಿಗೆ, ಅದರ ಪ್ರತಿಫಲ ಆ ವಿಲೇಜ್ ಶಾಫ್ಟ್ ಅಂತಕ್ಕಂಥದ್ದನ್ನು ದಸರಾಕ್ ಮುಚ್ಚಕ್ ರೆಡಿಯಾಗಿದ್ರು.
ವಿಲೇಜ್ ಶಾಫ್ಟ್, ಇಲ್ಲಿ ಯಾರನ್ನ ವಿಲೇಜ್ ಶಾಫ್ಟ್ ಕಾರ್ಮಿಕರು ಇರ್ಬೋದು, ಆ ವಿಲೇಜ್ ಶಾಫ್ಟ್ ಅನ್ನ ದಸರಾ ಹಬ್ಬಕ್ಕೆ ಮುಚ್ತೀವಿ, ನೀವು ಕಾರ್ಮಿಕರೆಲ್ಲ ಮಲ್ಲಪ್ಪ ಶಾಫ್ಟಿಗೆ ಹೋಗ್ರಿ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ರು. ನಾವು ನಮ್ಮ ಧರಣದ ಲೆಟರ್ನಲ್ಲಿ ಇನ್ನ ಇಷ್ಟು ಪಾಯಿಂಟ್ಸ್ ಇದಾವೆ, ಇನ್ನ ಇಷ್ಟು ರಿಸರ್ವ್ ಓರ್ ಇದೆ, ಆ ರಿಸರ್ವ್ ಓರ್ ಆ ಪಾಯಿಂಟ್ಸ್ ನೀವು ಚಾಲು ಮಾಡಬೇಕು, ಚಾಲು ಮಾಡಿದ್ರೆ ಇನ್ನೂ 25 ವರ್ಷ ಈ ವಿಲೇಜ್ ಶಾಫ್ಟ್ ನಡೀತದೆ ಅಂತ ಅವತ್ತು ಚಾಲೆಂಜ್ ಮಾಡಿದ ಕಾರಣ ಇವತ್ತು ಅದು ವಿಲೇಜ್ ಶಾಫ್ಟ್ ರೀಓಪನ್ ಆಗಿದೆ. ಮತ್ತೆ 2 ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಇವತ್ತು ಅದು ನಡೀತಾ ಇದೆ. ಇದು ಆಕಳ ಪಕ್ಷದ ಕೀರ್ತಿ. ಯಾವ ಮುಖಂಡತ್ವ ಇವತ್ತು TV ಶೈನು ಅದ್ರ ಬಗ್ಗೆ ಮಾತಾಡಲಿಲ್ಲ, ಇವತ್ತು AITCನೂ ಅದ್ರ ಬಗ್ಗೆ ಮಾತಾಡಲಿಲ್ಲ, ಇವತ್ತೇನು ಸೋಕಾಲ್ಡ್ ಬಂಡಿಗಳಲ್ಲಿನೂ ಅದ್ರ ಬಗ್ಗೆ ಮಾತಾಡಲಿಲ್ಲ. ಆದ್ರೆ ಆಡಿದ್ಯಾರು? ಕೇವಲ ಆಕಳ ಪಕ್ಷ. ಅದಕ್ಕೆ ನಾವು ಯಾವ ಹಂತದಲ್ಲಿನೂ ಕಾರ್ಮಿಕರ ಪರವಾಗಿನೇ ಹೋರಾಟ ಮಾಡ್ತೀವಿ. ಮ್ಯಾನೇಜ್ ಪರವಾಗಿ ಜುಜ್ಬಿ ಯಾವುದಕ್ಕೂ ನಾವು ಮ್ಯಾನೇಜ್ ಪರವಾಗಿ ಹೋರಾಟ ಮಾಡೋದೇ ಇಲ್ಲ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.